ಬಂದಿದ್ದಾರೆ. ಸೊ ಅವರು ಸಂಚಾರಿ ಕನ್ನಡಿಗ ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ ಇದೆ. ಸೊ ಅದರಲ್ಲಿ ಧಾರ್ಮಿಕ ಅದರದೇ ಆದಂಥ ಪ್ರತ್ಯೇಕವಾದ ಮಾರುಕಟ್ಟೆ ಇಲ್ಲ. ಹಿಂಗಿರೋದ್ರಿಂದ ಅಲ್ಲಿ ಸೇಲ ನಮಗೆ ಸರಿಯಾದ ಮಾರ್ಕೆಟು ಸಿಗಂಗಿಲ್ಲ, ಮತ್ತು ಅಲ್ಲಿ ನಮಗೆ ದಲ್ಲಾಳಿಗಳ ಮಧ್ಯವರ್ತಿಗಳಿಂದ ನಾವು.
ಎಲ್ಲ ನಮಸ್ಕಾರ. ನನ್ನ ಕಳೆದ ಒಂದು ಧಾರವಾಡ ಗೋಟ್ ಫಾರ್ಮ್ನ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಕೊಡಲಿಕ್ಕಾಗಲಿಲ್ಲ ನನಗೆ. ಸೊ ಆ ಕಾರಣಕ್ಕಾಗಿ ನಾನು ಇವತ್ತು ಮತ್ತೊಂದು ಗೋಟ್ ಫಾರ್ಮ್ಗೆ ಬಂದಿದ್ದೀನಿ. ಈ ಗೋಟ್ ಫಾರ್ಮ್ನ ಹೆಸರು ಶ್ರೀ ಸಂಗೊಳ್ಳಿ ರಾಯಣ್ಣ ಗೋಟ್ ಫಾರ್ಮ್ ಅಂತ ಹೇಳ್ಬಿಟ್ಟು. ಇಲ್ಲಿ ಇಲ್ಲಿನ ಯುವ ರೈತರು ಮತ್ತು ಇದರ ಮಾಲೀಕರಾದಂಥ ಮಾರುತಿ ಮರಡಿಯವರು ನಮ್ಮ ಜೊತೆಗಿದ್ದಾರೆ. ಇವರು ಎಂ ಬಿ ಎ ಪದವೀಧರರಾಗಿದ್ದು ಜ ತಮ್ಮ ಜಾಬ್ನ ಮಾಡದೆ ಇವರ ಸ್ವಂತ ಬಿ ಸ್ವಂತ ಉದ್ಯೋಗವನ್ನು ಮಾಡ್ಕೊಂಡಿದ್ದಾರೆ. ಸರ್ ನಮಸ್ಕಾರ, ತಮ್ಮ ಪರಿಚಯ ಸ್ವಲ್ಪ ತಿಳಿಸ್ಕೊಡ್ತೀರಾ?
ನಮಸ್ಕಾರ. ನಾನು ಬಂದು ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿಯ ತಾಲೂಕಿನ ಕಲ್ಲೋಳಿ ಗ್ರಾಮ, ಮೂಲತಃ ಎಂ ಬಿ ಎ ಪದವೀಧರ. ಬ್ಯಾಂಕಲ್ಲಿ ಸಿಟಿ ಬೆಂಗಳೂರು ಸಿಟಿಯಲ್ಲಿ ಎರಡು ಮೂರು ವರ್ಷ ವರ್ಕ್ ಮಾಡಿ ಕಳೆದ ಐದು ವರ್ಷಗಳ ಹಿಂದೆ ಈ ಒಂದು ಕುರಿ ಸಾಗಾಣಿಕೆ ಇದಕ್ಕೆ ನಾವು ಪಾದಾರ್ಪಣೆ ಮಾಡಿ ಇವತ್ತು ಕರ್ನಾಟಕದಲ್ಲಿ ನನ್ನ ಅಂಡರ್ದಲ್ಲಿ ನೂರ ಮೂವತ್ತು ಫಾರ್ಮ್ ಇದ್ದಾವೆ. ಸೊ ನನ್ನ ಜರ್ನಿ ಹೆಂಗೆ ಆಯ್ತು ಅನ್ನೋದನ್ನು ವಿವರವಾಗಿ ಇವತ್ತು ನಮ್ಮ ಫಾರ್ಮ್ ಹೌಸ್ಗೆ ಚಿಕ್ಕೋಡಿ ಜಿಲ್ಲೆ ಉಮ್ರಾಣಿಯ ಮನೋಜ್ ಹಿರೇಕೋಡಿ ಅಂತೇಳಿ ಬಂದಿದ್ದಾರೆ. ಸೊ ಅವರು ಸಂಚಾರಿ ಕನ್ನಡಿಗ ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ ಇದೆ. ಸೊ ಅದರಲ್ಲಿ ಧಾರ್ಮಿಕ ಮತ್ತು ಸಾಮಾಜಿಕ ಮತ್ತು ಆರ್ಥಿಕವಾಗಿ ಸಬಲಗೊಳ್ಳುವಂಥ ಕಾರ್ಯಕ್ರಮಗಳನ್ನು ಸೊ ಇವತ್ತು ಕೃಷಿ ಇರ್ಬೋದು, ಕೃಷಿಯಲ್ಲಿ ಪಶು ಸಂಗೋಪನೆ ಇರ್ಬೋದು, ಪಶು ಸಾಕಾಣಿಕೆ ಇರ್ಬೋದು, ಕುರಿ ಸಾಕಾಣಿಕೆ ಇರ್ಬೋದು, ಸೊ ಎಲ್ಲ ವಿವರಗಳನ್ನು ನೀಡೋ ಮುಖಾಂತರ ಈ ಮುಂದೆ ಬರ್ತಕ್ಕಂಥ ನಿರುದ್ಯೋಗಿ ಯುವಕರಿಗೆ ಒಂದು ಸಹಾಯ ಆಗಲಿ ಅಂತೇಳಿ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ಅನೇಕ ಆಡು ಸಾಕಾಣಿಕೆಯಲ್ಲಿ ತ ಅನೇಕ ಇದನ್ನು ಜನಕ್ಕೆ ತಿಳಿಸ್ಬೇಕಂತೇಳಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾರೆ. ಸೊ ಅವರಿಗೆ ರಾಯಣ್ಣ ಆಡು ಸಾಕಾಣಿಕೆ ಕೇಂದ್ರದ ಕಲ್ಲೋಳಿ ವತಿಯಿಂದ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಉದ್ದೇಶ ಇವತ್ತು ಅವ್ರು ನಮ್ಮ ಫಾರ್ಮಿಗೆ ಬಂದಿದ್ದಾರೆ. ಇಲ್ಲ ಸರ್, ಕಳೆದ ಎರಡು ವಾರದಿಂದ ಏನೋ ಮಾಡಬೇಕು, ನಿಮ್ದು ಆಲ್ರೆಡಿ ನೀವು ಚೆನ್ನಾಗಿ ಕುರಿಗಾರರ ಬಗ್ಗೆ ಇರ್ತಕ್ಕಂಥ ಮಾಹಿತಿಯನ್ನು ಹೇಳ್ಕೊಡ್ತಾ ಇದ್ದೀರಿ. ಸೊ ನಮ್ಮ ಚಾನಲ್ ಮುಖಾಂತರ ಒಂದು ಸ್ವಲ್ಪ ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತೇಳಿ ನಮ್ಮಲ್ಲಿ ಬಂದಿದ್ದಾರೆ. ಇವಾಗ ಹೇಳಿ ಮನೋಜ್ ಅವ್ರು, ಏನು ಮಾಹಿತಿ ಬೇಕು?
ಸರ್, ಇವಾಗ ನೀವು ಒಂದು ವಿಷಯ ಹೇಳಿದ್ರಿ, ಎಂ ಬಿ ಎ ಪದವಿ ಮಾಡಿದ್ದೇನೆ ಅಂತ ಹೇಳ್ಬಿಟ್ಟು. ಎಂ ಬಿ ಎ ಪದವಿ ಮಾಡಿ ನೀವು ಆರಾಮಾಗಿ ಜಾಬ್ ಮಾಡ್ಬೋದಿತ್ತು. ಅದನ್ನು ನೀವು ಬಿಟ್ಟು ಇಲ್ಲಿ ಅಗ್ರಿಕಲ್ಚರ್ ಬಂದಿದ್ದೀರಲ್ಲ, ಇದರ ಬಗ್ಗೆ ಸ್ವಲ್ಪ ಹೇಳ್ತೀರಾ? ಅಂದರೆ ಈ ಫೀಲ್ಡನ್ನೇ ಏನಕ್ಕೆ ನೀವು ಚೂಸ್ ಮಾಡ್ಕೊಂಡಿದ್ದೀರಂತ?
ಹಾಂ ಕರ್ ಆಯ್ಕೆ ಏನಂತಂದರೆ, ಕಳೆದ ಒಂದು ಹತ್ತು ಹದಿನೈದು ವರ್ಷದ ಹಿಂದೆ ಕಡೆಯಿಂದ ಸೊ ಇದರಲ್ಲಿ ನಮ್ಮ ಕುಲಕಸುಬು ಕುಲಕಸುಬು ಇರೋದ್ರಿಂದ ಈಗಿನ ವಾತಾವರಣ ಹೆಂಗಿದೆ ಅಂತಂದರೆ, ನಮ್ಮ ಕುಲಕಸಬಿಗೆ ಕಳೆದ ಹದಿನೈದರಿಂದ ಇಪ್ಪತ್ತು ವರ್ಷ ನೋಡಿದಾಗ ಏನಾಗುತ್ತೆ, ಇವತ್ತಿನ ದಿನ ಈ ಈ ಸಿಚುವೇಶನ್ ಯಾವ ಥರ ಇದೆ ಅಂತಂದರೆ, ನಮ್ಮ ಅಜ್ಜ ನಮ್ಮಪ್ಪ ಎಲ್ಲ ಕುರಿ ಕಾಯ್ತಿದ್ರು ಎಲ್ಲ ಟೋಟಲ್ ಈ ಕರ್ನಾಟಕದಲ್ಲಿ ಕುರಿಬರು ಕುರಿ ಕಾಯುವಂಥ ಕುರಿಗಾಯಿಗಳ ಜೀವನ ಹೆಂಗಂತಂದರೆ, ಈಗಿನ ಎಜುಕೇಷನ್ಗೆ ಒತ್ತು ಕೊಟ್ಟಾಗ ಮಕ್ಕಳು ತಂದೆ ತಾಯಿ ಅಜ್ಜ ಇಡೀ ಅವ್ರ ಪೂರ್ವ ಅವ್ರ ಇಡೀ ಫ್ಯಾಮಿಲಿ ಎಲ್ಲ ಕುರಿ ಸಾಗಾಣಿಕೆಯಲ್ಲಿ ತೊಡಗಿ ತೊಡಗಿತ್ತು. ಸೊ ಕ ತದನಂತರದಲ್ಲಿ ಏನಾಯ್ತಂದರೆ, ನಾವು ಮಕ್ಕಳಿಗೆ ಎಜುಕೇಷನ್ ಕೊಟ್ಟ ಹೋದಾಗ ಕುರಿ ಕಾಯೋರು ಕುರಿ ಅಲ್ಲೇ ಸ್ಟಾಪ್ ಆಗಿಬಿಡ್ತವೆ ಅಂತ ಎಷ್ಟೋ ಸಾವಿರಾರು ಕುಟುಂಬಗಳು ಇವತ್ತು ಕುರಿ ಸಾಗಾಣಿಕೆಯಿಂದ ಬಿಟ್ಟು ಕೃಷಿ ಹತ್ತನೋ ಅಥವಾ ಜಾಬಿನತ್ತನೋ ಒಲವು ತೋರಿಸಿ ಸೊ ಕುರಿ ಸಾಗಾಣಿಕೆ ಕಡಿಮೆ ಆಗ್ತಾ ಬರ್ತಾ ಇದೆ. ನಮ್ಮ ಇದರಲ್ಲಿ ನಾವೊಂದು ಐದಾರು ಭಾಗವಾಗಿ first infrastructure, breeding, feeding, vaccination, marketing with management. So ಈ ಒಂದು ಇದರಲ್ಲಿ ನಾನು ನಿಮಗೆ ನಂತರ ಅಂದರೆ
ಹಾಂ, ಹಂತ ಹಂತವಾಗಿ ತಿಳಿಸ್ಕೊಡಿ.
ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡೋಕ್ಕೆ ಇಷ್ಟಪಡ್ತೀನಿ, ಹಂತ ಹಂತವಾಗಿ ಮಾಹಿತಿ ಕೊಡೋಕ್ಕೆ ಇಷ್ಟಪಡ್ತೀನಿ.
ಈಗ ಸರ್, ಇವಾಗ ಈ ಶೆಡ್ನ ನೋಡಿದ್ದೀವಿ ನಾವು. ಇದರಲ್ಲಿ ಏನು ಮಾಡಿದ್ರಿ ಅಂದರೆ ಕೆಳಗಡೆ ಒಂದು ಕೆಳಗಡೆ ಒಂದು ನೀವು ಎಲಿವೇಶನ್ ಟೈಪ್ ಮಾಡ್ಕೊಂಡಿದ್ದೀರಾ. ಕೆಳಗಡೆ ಒಂದು ಅದರಿಂದ ಕೂಡ ಆದಾಯ ಪಡ್ಕೋತಾ ಇದ್ದೀರಾ, ಇಲ್ಲಿ ಮೇಲೆ ಕೂಡ ಆದಾಯ ಪಡ್ಕೋತಾ ಇದ್ದೀರಾ. ಇದರಿಂದ ನಿಮಗೆ ಏನು ಅನುಕೂಲ ಈ ರೀತಿ ಮಾಡೋದ್ರಿಂದ?
ಈಗ ಹೈಟೆಕ್ ಶೆಡ್ಗೂ ನೆಲದ ಮಾದರಿಯಲ್ಲಿ ಮಾಡುವಂಥ ಶೆಡ್ಗೂ ವ್ಯತ್ಯಾಸಗಳನ್ನ ಹೇಳ್ತೀನಿ. ಯಾಕಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಅಂತಂದರೆ ಈಗ ನೋಡಿ, ಮುಖ್ಯವಾದದ್ದು ಬಹುಮುಖ್ಯವಾದದ್ದು ಶೆಡ್. ಶೆಡ್ಡಿಗೆ ನಿಮ್ಗೆ ಇನ್ನೊಂದು ಹೇಳ್ಬೇಕಂತಂದರೆ, ಕರ್ನಾಟಕದಲ್ಲಿ ನಾನು ನೋಡಿರೋ ಹಾಗೆ ಸಾವಿರಾರು ಫಾರ್ಮ್ ನೋಡಿದ್ದೀನಿ.
ಹ್ಞೂ
ಸೊ ಅಲ್ಲಿ ದುಡ್ಡಿದೆ ಅಂಥೇಳಿ ಹೆವಿ ಇನ್ವೆಸ್ಟ್ಮೆಂಟ್ ಮಾಡಿ ಶೆಡ್ಡಿಗೆ ಬರ್ತಕ್ಕಂಥ ಆದಾಯ ಡೆಡ್ ಅಮೌಂಟ್ ಯಾವುದು ಕೂಡ ರಿಟರ್ನ್ ಆಗೋದಿಲ್ಲ.
ಹ್ಞೂ ಹ್ಞೂ ಓಕೆ ಓಕೆ
ನೀವು ಇಷ್ಟು ಇದು ಐದು ಲಕ್ಷ ಖರ್ಚು ಮಾಡಿ, ಹತ್ತು ಲಕ್ಷ ಖರ್ಚು ಮಾಡಿ, ಒಂದು ಕೋಟಿ ಖರ್ಚು ಮಾಡಿ, ಸೊ ಯಾವುದೇ ಥರದ ರಿಟರ್ನ್ ಆಗುವಂಥ ಆದಾಯ ಅಲ್ಲ. ಹೀಗಾಗಿ ಮೊದಲು ಮ್ಯಾನೇಜ್ಮೆಂಟ್ ಮೇನ್ ಆಗುತ್ತೆ. ಸೊ ಎಲ್ಲೋ ಒಂದು ಕಡೆ ಈಗ ಒಂದಷ್ಟು ಜನ ಏನು ಮಾಡಿದ್ದೇನೆ ಅಂದರೆ ಇಪ್ಪತ್ತು ಸಾವಿರ ಇಪ್ಪತ್ತು ಲಕ್ಷ ಖರ್ಚಿಗೆ ಶೆಡ್ ಹಾಕಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ.
ಹಾಂ ಹಾಂ
ಅದಾದಮೇಲೆ ಅವ್ರಿಗೆ ಮುಂಚೆ ಯಾವುದು ಗೊತ್ತಿರೋದಲ್ಲ, ನಾನು ಸಕ್ಸಸ್ ಆಗೇ ಆಗ್ತೀನಿ ಅನ್ನೋ ಹುರುಪಿರುತ್ತೆ, ನಂಬಿಕೆ ಮೇಲೆ ಮಾಡ್ತಾರೆ. ಬಟ್ ಫೇಲ್ಯೂರ್ ಎಲ್ಲಿ ಆಗ್ತಾರೆ ಅಂತಂದರೆ ಐದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಶೆಡ್ಗೆ ಹಾಕ್ತಾರೆ.
ಹ್ಞೂ
ದುಡ್ಡಿದೆ ಅಂತೇಳಿ ಹೆವಿ ದೊಡ್ಡ ದೊಡ್ಡ ಕಂಬ ಸ್ಟೀಲ್ ಹಾಕಿ ಯೂಸ್ ಮಾಡಿ ಶೆಡ್ ಮಾಡೋವಂಥದ್ದು ಅದು ಯಾವುದು ತಪ್ಪು.
ಹಾಂ, ಅಂದರೆ ನೀವು ಹೇಳೋ ಪ್ರಕಾರ ಈಗ ಶುರುವಾತಿನಲ್ಲೇ ದೊಡ್ಡ ವೆಚ್ಚ ಮಾಡೋದಕ್ಕಿಂತನೂ ಹಾಂ ದುಂದು ವೆಚ್ಚ ಮಾಡೋದಕ್ಕಿಂತನೂ
ದುಂದು ವೆಚ್ಚ, ಶೆಡ್ಡಿಗೆನೆ ದುಂದು ವೆಚ್ಚ ಮಾಡಿದ್ರೆ ಏನು ಪ್ರಾಬ್ಲಮ್ ಆಗುತ್ತೆ ಹೇಳ್ಬಿಡ್ತೀನಿ ನೋಡಿ.
ಹಾಂ ಹಾಂ
ಈಗ ಶೆಡ್ಡಿಗೆ ಒಂದು ಇಪ್ಪತ್ತು ಲಕ್ಷ ಹಾಕ್ತಾರೆ, ಆಮೇಲೆ ನಂತರ ಎಲ್ಲಿ ಎಡುತ್ತಾರಂತಂದರೆ ಇದಕ್ಕೆ ಹೆವಿ ಖರ್ಚು ಮಾಡಿರ್ತಾರೆ.
ಹಾಂ ಹಾಂ
ಆಮೇಲೆ ತಳಿ ಆಯ್ಕೆದಲ್ಲಿ ದಾರಿ ತಪ್ಪುವಂಥ ಕೆಲಸ ಆಗುತ್ತೆ.
ಹ್ಞೂ
ಸೊ ಯಾರೋ ಹೇಳಿದ್ರಂತೆ ಯಾವುದೋ ಒಂದು ತಳಿ ಹಾಕಿ ಸರಿಯಾದ ಮಾರ್ಕೆಟ್ ಇರೋದಿಲ್ಲ, ಸರಿಯಾಗಿ ಇಳುವರಿ ಇರೋದಿಲ್ಲ, ಯಾವುದೋ ಒಂದು ತಳಿ ಹಾಕಿ ಲಾಸ್ ಆಗ್ತಾರೆ. ಲಾಸ್ ಆದಮೇಲೆ ಏನಾಗುತ್ತೆ ಮನಸ್ಸಿಗೆ, ಮೊದಲೇ ಇಲ್ಲಿ ಎರಡು ಒಂದು ವರ್ಷಕ್ಕೆ ಇಪ್ಪತ್ತು ಲಕ್ಷದ ಇಂಟ್ರೆಸ್ಟ್ ಏನಾಯಿತು, ಟು ಫೈವ್ ಪರ್ಸೆಂಟ್ ಅಂದರೆ ಒಂದು ಎರಡೂವರೆ ಮೂರು ಲಕ್ಷ ಐದು ಲಕ್ಷ ಇಂಟ್ರೆಸ್ಟ್ ಆಗುತ್ತೆ.
ಹ್ಞೂ
ಈ ಐದು ಲಕ್ಷನೂ ರಿಟ್ ಇಂಟ್ರೆಸ್ಟ್ ಕೂಡ ರಿಟರ್ನ್ ಆಗೋದಿಲ್ಲ. ಸೊ ಅವಾಗ ಮಾನಸಿಕ ಆಗ್ಬಿಡ್ತಾರೆ.
ಹಾಂ
ಆಮೇಲೆ ಮ್ಯಾನೇಜ್ಮೆಂಟಲ್ಲಿ ಎಲ್ಲೋ ಒಂದು ಕಡೆ ತಪ್ಪಿರ್ತಾರೆ, ತಳಿ ಆಯ್ಕೆದಲ್ಲಿ ತಪ್ಪಿರ್ತಾರೆ. ಹೀಗಾಗಿ ಒಂದು ಎರಡು ಮೂರು ವರ್ಷದಲ್ಲಿ ಬಾಗ್ಲ ಮುಚ್ಚುವಂಥ ಸನ್ನಿವೇಶಗಳು ನಾನು ಕಂಡಿದ್ದೀನಿ. ಅಂಥವ್ರನ್ನ ಹೊಳ್ಳಿ ರಿಕವರಿ ಮಾಡಿ ಅವ್ರನ್ನ ಮತ್ತೆ ಈ ಇದಕ್ಕೆ ತಲುಪುವಂಥ ಕೆಲಸ ನಾನು ಭಾಳ ಜನ ಮಾಡಿದ್ದೀನಿ. ಸೊ ಉದಾಹರಣೆಗಳು ಇದ್ದಾವೆ. ನಾನು ಹೇಳೋದು, ಪ್ರಾರಂಭದಲ್ಲಿ ಯಾವ್ದು ಯಾವುದೇ ಥರ ಹೆಡ್ ಶೆಡ್ಗೆ ದುಂದು ವೆಚ್ಚ ಮಾಡೋದು ಬೇಡ, ಹಂತ ಹಂತವಾಗಿ ಮಾಡಿ. ಸೊ ಇದನ್ನು ಮಾಡಿದ ಮೇಲೆ ಮುಂದೆ ಈಗ ಸರ್ಕಾರದಿಂದ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಒಂದು ಶೆಡ್ ನಿರ್ಮಾಣಕ್ಕಾಗಿ ಅರವತ್ತೆಂಟು ಸಾವಿರ ರೂಪಾಯಿ ಸಬ್ಸಿಡಿ ಸ್ಕೀಮ್ ಬರ್ತಾ ಇದೆ. ಸೊ ಯಾವುದೇ ರಿಟರ್ನೇಬಲ್ ತುಂಬೋ ಹಾಗಿಲ್ಲ, ಎಲ್ಲ ಫುಲ್ ಅಮೌಂಟ್ ಬರುತ್ತೆ.
ಸಬ್ಸಿಡಿ, ಹಾಂ, ಅಂದರೆ ಸಬ್ಸಿಡಿ ಸ್ಕೀಮ್ ಕೂಡ ಸರ್ಕಾರ ಒಂದು ಫೆಸಿಲಿಟಿ ಕೊಟ್ಟಿದ್ದಾರೆ.
ಅಲ್ಲ, ಫುಲ್ ಅಮೌಂಟೇ ಕೊಡುತ್ತೆ.
ಹಾಂ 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 ಹಾಂ
ಹಾಂ, ಸ್ಪೆಸಿ ಈಗ ಸಪ್ಲೈ ಬಿಲ್ ಅದು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿಯಲ್ಲಿ ಅರವತ್ತೆಂಟು ಸಾವಿರ ರೂಪಾಯಿದು ಒಬ್ರಿಗೆ ಒಂದು ಕೊಡ್ತಾರೆ. ಮನೇಲಿ ಎರಡು ಮೂರು ಮಾಡ್ಕೋಬೋದು.
ಅದನ್ನು ಈಗ ನೀವು ಹೇಳಿದ್ರಲ್ಲ ಸ್ಕೀಮು, ಇದನ್ನು ಈಗ ಈಗ ಯುವಕರು ಅದನ್ನು ಫೆಸಿಲಿಟಿ ಯಾವ ರೀತಿ ಅದು ಅಪ್ಲೈ ಮಾಡಬೇಕು, ಎಲ್ಲಿ ಅವರು ಭೇಟಿ ಕೊಡಬೇಕು ಹೇಳ್ತಾರೆ?
ಹಾಂ, ಗ್ರಾಮ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಗಳಲ್ಲಿ ಈಗ ರನ್ನಿಂಗ್ ಇದೆ, ಆ ಸ್ಕೀಮ್ ರನ್ನಿಂಗ್ ಇದೆ.
ಹ್ಞೂ ಹ್ಞೂ
ಸೊ ಉದ್ಯೋಗ ಖಾತ್ರಿ, ಉದ್ಯೋಗ ಖಾತ್ರಿ ಅಂದರೆ ನಿಮ್ಮ ಪ್ರತಿ ಗ್ರಾಮದಲ್ಲಿ ಪಂಚಾಯತಿಲಿ ಕಂಪಲ್ಸರಿ ಇರುತ್ತೆ.
ಹಾಂ
ಸೊ ಅದನ್ನ ಅಪ್ಲಿಕೇಶನ್ ಹಾಕಬೇಕು, ಅವರು ನಿಮ್ಮದು ಜಾಬ್ ಕಾರ್ಡ್ ಅಂತ ಕೊಡ್ತಾರೆ.
ಹಾಂ ಹಾಂ
ಅದ್ರ ಮುಖಾಂತರ ಅದು ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟಾಗಿ ಅದು ಆಗುತ್ತೆ. ಆಲ್ರೆಡಿ ನಾನು ನಾನು ಆಲ್ರೆಡಿ ಈ ಒಂದು ಸ್ಕೀಮ್ ಬಗ್ಗೆ ಒಂದು ವಿಡಿಯೋ ಮಾಡಿ ಕೂಡ ಹಾಕಿದ್ದೆ.
ಎಷ್ಟು ಸರ್ ಅಮೌಂಟ್ ಹೇಳಿದ್ರಿ ಇನ್ನೊಂದು ಸಲ ಹೇಳ್ತೀರಾ ಅವರು?
ಅರವತ್ತೆಂಟು ಸಾವಿರ ಅಮೌಂಟ್ ಕೊಡ್ತಾರೆ. ಅದು ಯಾವುದು ರಿಟರ್ನ್ ರಿಟರ್ನ್ ಕಟ್ಟೋ ಆಗಿಲ್ಲ, ಎಲ್ಲ ಫ್ರೀ ಆಗಿರುತ್ತೆ.
ನೋಡಿ,
ಸೊ ಸಪ್ಲೈ ಬಿಲ್ ಅಂತ ಕೊಡ್ತಾರೆ. ಈಗ ನೀವು ಉದ್ಯೋಗ ಖಾತ್ರಿಯಲ್ಲಿ ಏನು ಕೆಲಸ ಮಾಡ್ತೀರೋ ಆ ಗ್ರಾಮ ಪಂಚಾಯತಿಯಲ್ಲಿ ಇದ್ರ ಬಗ್ಗೆ ನೀವು ಕೇಳಿದರೆ ನಿಮ್ಗೆ ಅದ್ರ ಬಗ್ಗೆ ಪರಿಪೂರ್ಣ ಮಾಹಿತಿ ಸಿಗುತ್ತೆ.
ಹಾಂ, ರಿಟರ್ನ್ ಕೊಡೋಂಗಿಲ್ಲ, ಮತ್ತು ಅದು ಬಡ್ಡಿನೂ ಯಾವುದೇ ರೀತಿ ಅಂತ ಬಡ್ಡಿನೂ ಕೂಡ ಕಟ್ಟಂಗಿಲ್ಲ.
ಇಲ್ಲ ಅಲ್ಲ, ವಾಪಸ್ ಅಮೌಂಟ್ ಕಟ್ಟೋ ಹಾಗಿಲ್ಲ, ಅದು ನಿಮಗೆ ಫುಲ್ ಅಮೌಂಟ್ ನಿಮಗೆ ಇರುತ್ತೆ.
ಓಹೋ ಹೋ, ಓಕೆ ಓಕೆ ಸರ್.
ಹೀಗೆ
ಇವಾಗ ಇಲ್ಲಿ ನಾವು ನೋಡ್ಬೋದು ಎಲ್ಲ ಥರ ಕುರಿಗಳಿದೆ. ಆಮೇಲೆ ಇದರ ಇಲ್ಲಿ ಮೇಕೆಗಳು ಕೂಡ ನಾವು ನೋಡಿದ್ದೀವಿ. ಇವಾಗ ಇದರ ತಳಿಗಳ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಹಾಂ, ತಳಿಗಳಲ್ಲಿ ವೆರೈಟಿ ಇದ್ದಾವೆ. ವೆರೈಟಿ ಮೇಕೆಗಳಲ್ಲಿ ಶಿರೋಯಿ ಇದೆ, ಸೌಜತ್ ಇದೆ, ಬೀಟಲ್ ಇದೆ, ಉಸ್ಮಾನಾಬಾದಿ ಇದೆ, ಬೋಯರ್ ಇದೆ.
ಹ್ಞೂ
ಸೊ ಈ ಎಲ್ಲವನ್ನ ತಳಿಗಳು, ಮೇಕೆ ತಳಿಗಳು ನೋಡಿದಾಗ ನಮ್ಮಲ್ಲಿ ನಾಟಿ ತಳಿ ಇದೆ. ಎಲ್ಲ ತಳಿಗಳ ಬಗ್ಗೆ ಸ್ಟಡಿ ಮಾಡಿದಾಗ ಏನಾಗುತ್ತೆ, ಮಾರುಕಟ್ಟೆ ಅಷ್ಟೇ ಇಂಪಾರ್ಟೆಂಟು.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಶಿರೋಹಿ ಸೌಜತ್ ಇದೆ, ಬಟ್ ಕುರ್ಬಾನಿ ಬಕ್ರೀದಿಗೆ ಮಾತ್ರ ಸೇಲ್ ಆಗುತ್ತೆ ಕರ್ನಾಟಕದಲ್ಲಿ.
ಹಾಂ ಹಾಂ
ಸೊ ಅದಕ್ಕೂ ಕೂಡ ಪ್ರತ್ಯೇಕವಾದ ಮಾರುಕಟ್ಟೆ ಇಲ್ಲ.
ಓಕೆ.
ನಾವಿಲ್ಲ ಈಗ ಮುಂಬೈಯು, ದಿಲ್ಲಿ ಇಂಥ ಒಂದಷ್ಟು ಜನ ರಾಜಸ್ಥಾನ್ ಅಲ್ಲಿ ಬರ್ತಕ್ಕಂಥ ಈ ದಲ್ಲಾಳಿಗಳೇನಿದ್ದಾರೆ, ಮಧ್ಯವರ್ತಿಗಳು ಬರ್ತಾರೆ.
ಹಾಂ
ಸೊ ಅವರಿಗೆ ಕೊಡೋದ್ರಿಂದ ನಮಗಿಲ್ಲಿ ಸರಿಯಾದ ತೂಕದ ಆಧಾರದ ಮೇಲೆ ಅಮೌಂಟು ಕಡಿಮೆ ಸಿಗುತ್ತೆ. ಸೊ ಹೀಗಾಗಿ ಎಲ್ಲೇ ಒಂದು ಕಡೆ ಮಾರುಕಟ್ಟೆಗೆ ನಾನು ಕೂಡ ಲಾಸ್ ಆದೆ ಅಂತ ಅನ್ಕೋತೀನಿ.
ಹಾಂ ಹಾಂ
ಅತಿ ಹೆಚ್ಚು ನಾನು ಮುಂಚೆ ಇಪ್ಪತ್ತು ಶಿರೋಯಿಂದ ತೊಗೊಂಡು ಐವತ್ನಾಲ್ಕಕ್ಕೆ ಮಾಡಿದೆ, ಸಕ್ಸಸ್ ಆದೆ. ಬಟ್ ಕಡೆಗೆ ನನಗೆ ಮಾರುಕಟ್ಟೆ ಕೈ ಕೊಡ್ತು ಶಿರೋಹಿ ಸೌಜತ್ ಮುಂಚೆ ಮಾಡಿದಾಗ.
ಹಾಂ
ಸೊ ಈಗ ಅವಾಗ ಏನು ಅನಿಸ್ತು, ಸುಮ್ಮನೆ ಬೇಡ ಬೇಡ, ನೇರವಾಗಿ ನಾವು ಹೋಗಿ ತೊಗೊಂಡೋಗಿ ಮಾಡ್ತೀನಿ ಅಂದರೆ ಮಾರ್ಕೆಟ್ ನಮಗೆ ಸೂಟೇಬಲ್ ಅಲ್ಲ. ಸೊ ಅಲ್ಲಿ ಭಾಷೆಗಿರ್ಬೋದು, ಅಲ್ಲಿ ಮಧ್ಯವರ್ತಿಗಳಿಲ್ಲದೆ ಮೋಸ ಆಗೋ ಚಾನ್ಸಸ್ ಸಿಕ್ಕಾಪಟ್ಟೆ ಇರುತ್ತೆ.
ಶೂಟ್ ಹಾಂ ಹ್ಞೂ
ಸೊ ಹೀಗಾಗಿ ನಾನು ಅದನ್ನು ನೇರವಾಗಿ ಸುಮ್ಮನೆ ಬೇಡವೇ ಬೇಡ ಅಂತೇಳಿ ಶಿರೋಹಿ ಇದ್ದಾಗಲೇ ನನಗೊಬ್ಬ ಡಾಕ್ಟರ್ ನಾಗರಾಜ್, ಗೋಮು ನಾಗರಾಜ್ ಅಂತ ಸಹಾಯಕ ನಿರ್ದೇಶಕರು ಪಶುಸಂಗೋಪನಾ ಹೆಬ್ಬಾಳದಲ್ಲಿದ್ದಾರೆ.
ಹ್ಞೂ
ಸೊ ಅವ್ರು ಇದಕ್ಕೆ ಮೂಲ ಗುರುಗಳು ಅಂತ ಹೇಳ್ಬೋದು. ಸೊ ಅವರು ಈ ನಾರಿ ಸುವರ್ಣ ಅಂತಕ್ಕಂಥ ಕುರಿನ ಮೊದಲು ತುಮಕೂರಿಗೆ ಪರಿಚಯ ಮಾಡಿಸಿದ್ರು, ದೊಡ್ಡರಾಜು ಅಂತೇಳಿ ಅವರಾಗಿರ್ಬೋದು, ಗೊಲ್ಲರಹಳ್ಳಿ ನಾಗರಾಜ್ ಆಗಿರ್ಬೋದು, ಆಮೇಲೆ ಉದ್ರಾಮನಹಳ್ಳಿ ನಾಗರಾಜ್ ಆಗಿರ್ಬೋದು. ಸೊ ಅನೇಕ ಈ ಮೂರು ಜನಕ್ಕೆ ಪರಿಚಯ ಮಾಡಿಸಿದ್ರು. ಅದಾದಮೇಲೆ ತದನಂತರದಲ್ಲಿ ನಮಗೂ ಕೂಡ ಒಂದು ಸತಿ ನಾನು ಕರ್ನಾಟಕ ಕುರಿ ಉಣ್ಣೆ ಅಭಿವೃದ್ಧಿ ನಿಗಮದ ಈ ವರ್ಷ ಡೈರೆಕ್ಟ್ರ್ ಮೇ ಬಿ ಅನೌನ್ಸ್ ಅಷ್ಟೇ ಬಾಕಿ ಇದೆ. ಹೋಗಿ ಇರುವ ಈಗಿರುವಾಗ ಒನ್ ಟೈಮಲ್ಲಿ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ನಾನು ಅವರು ಸೇರಿದಾಗ, ಇಲ್ಲ ಶಿರೋಹಿ ಜೊತೆಗೆ ನಾರಿ ಸುವರ್ಣ ನಾರಿ ಸುವರ್ಣ ಅಂತಕ್ಕಂಥ ತಳಿ ಚೆನ್ನಾಗಿದೆ, ಸೊ ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದರು. ಸೊ ಮಾಡಿದಾಗ ಏನಾಯಿತು, ಮಾಡ್ಬೋದಲ್ಲ, ಮಾಡಬೇಕನ್ನೋ ಒಂದು ಮನಸ್ಸಿಟ್ಕೊಂಡು ಅವಾಗ ಟೆನ್ ಪ್ಲಸ್ ಒನ್ ತಂದೆ.
ಓಹ್, ಅಂದರೆ ಶುರುವಾತ್ನಲ್ಲಿ ಕಡಿಮೆಯಿಂದಲೇ ನೀವು ಶುರು ಮಾಡಿದ್ದು
ಸರ್ ಕೂಡ ಹ್ಞೂ ಹ್ಞೂ ಹತ್ತು ಕುರಿ ಮತ್ತು ಒಂದು ಹನ್ನೊಂದು ಕುರಿ ಮತ್ತು ಒಂದು ಟಗರು, ಲೆವೆನ್ ಪ್ಲಸ್ ಒನ್ ತಂದು ನಾನು ಸ್ಟಾರ್ಟ್ ಮಾಡಿದೆ.
ಟಗರು. ಹ್ಞೂ
ಸೊ ಪ್ರಾರಂಭ ಹಂತದಲ್ಲಿ ಪ್ರೆಗ್ನೆನ್ಸಿ ಇದ್ವು, ಎಲ್ಲ ಪ್ರೆಗ್ನೆನ್ಸಿ ಎಲ್ಲ ಎರಡೆರಡು ಮರಿ ಹಾಕಿ ನನಗೆ ಇಪ್ಪತ್ತ್ಮೂರು ಮರಿ ಬಂದು ಎರಡು ಎಕ್ಸ್ಪೈರ್ ಆಗಿ, ಮೂರು ಮರಿ ಎಕ್ಸ್ಪೈರ್ ಆಗಿ ಒಂದು ಇಪ್ಪತ್ತು ಮರಿನೂ ಉಳೀತು.
ಹ್ಞೂ ಹ್ಞೂ
ಸೆಕೆಂಡ್ ಟೈಮಲ್ಲಿ ಹತ್ತು ಕುರಿ ಇಪ್ಪತ್ತೊಂಬತ್ತು ಮರಿ ಹಾಕ್ತು.
ಹ್ಞೂ ಹ್ಞೂ
ಥರ್ಡ್ ಟೈಮಲ್ಲಿ ರನ್ನಿಂಗ್ ಇದ್ದಾವೆ. ಸೊ ಇವತ್ತು ಮೂವತ್ತು ಮರಿ ಕಾಣ್ತವೆ. ನೀವು ಎಣಿಸಿದ್ರೆ ಇಲ್ಲಿ ನಮ್ಮ ಫಾರ್ಮಲ್ಲಿ ಮೂವತ್ತು ಮರಿ ಇದ್ದಾವೆ ಇವಾಗ.
ಓಕೆ.
ಮೂವತ್ತು ಮರಿಯ ಜೊತೆಗೆ ತಾಯಿ ಕುರಿಗಳು ಮೂವತ್ತೈದರಿಂದ ನಲ್ವತ್ತು ತಾಯಿ ಕುರಿ ಇದ್ದಾವೆ.
ಹ್ಞೂ ಹ್ಞೂ
ಒಂದು ಹದಿನೈದರಿಂದ ಇಪ್ಪತ್ತು ದೊಡ್ಡ ಟಗರುಗಳಿದ್ದಾವೆ, ಮೂವತ್ತು ಸಣ್ಣ ಮರಿ ಇದ್ದಾವೆ.
ಹ್ಞೂ
ಈ ಆಧಾರದ ನೋಡಿದಾಗ ಈಗ ಡಿಸೆಂಬರ್ ಹದಿನಾಲ್ಕಕ್ಕೆ ಎರಡು ವರ್ಷ ಆಗುತ್ತೆ. ನಾನು ಹನ್ನೊಂದು ಕುರಿ ಒಂದು ಟಗರಿಗೆ ಮೂರು ಲಕ್ಷ ಹದಿನೈದು ಸಾವಿರ ಅಮೌಂಟ್ ಹಾಕಿದ್ದೆ.
ಹ್ಞೂ
ಮೊನ್ನೆ ಇಪ್ಪತ್ತ್ಮೂರು ಟಗರುಗಳನ್ನು ಹಾವೇರಿ ಜಿಲ್ಲೆ ಕುರಿ ಅಭಿವೃದ್ಧಿ ನಿಗಮಕ್ಕೆ ಕೊಟ್ಟಾಗ ಇಪ್ಪತ್ತು ಇಪ್ಪತ್ತು ಮತ್ತು ಇಪ್ಪತ್ತೈದು ಸಾವಿರದಂಗೆ ಟಗರುಗಳನ್ನು ಸೇಲ್ ಮಾಡಿದೆ.
ಹಾಂ ಹಾಂ.
ಸೊ ಈಗ ಮೂರು ಲಕ್ಷ ಹಾಕಿ ಮ್ಯಾಕ್ಸಿಮಮ್ ಇಲ್ಲಿವರೆಗೆ ಒಂದು ಹತ್ತರಿಂದ ಹನ್ನೆರಡು ಲಕ್ಷ ಲಾಭ ತೊಗೊಂಡಿದ್ದೇನೆ. ಪ್ರೆಸೆಂಟ್ ನನ್ನ ಹತ್ರ ಒಂದು ಎಂಬತ್ತರಿಂದ ಎಂಬತ್ತೈದು ಕುರಿ ಇದ್ದಾವೆ. ಇಪ್ಪತ್ತು ಸಾವಿರದಂಗೆ ಎವರೇಜ್ ಒಂದು ರೇವಾಜ್ ಹಿಡಿದು ಕೂಡ ನಾನು ಇವತ್ತು ಹದಿನೈದರಿಂದ ಹದಿನಾರು ಲಕ್ಷದ ಕುರಿ ನನ್ನ ಹತ್ರ ಇದ್ದಾವೆ.
ಇವಾಗ ಸದ್ಯಕ್ಕೆ ಹಾಂ, ಓಕೆ ಓಕೆ
ಸೊ ಈ ಎಲ್ಲ ಎವರೇಜ್ ನೋಡಿದಾಗ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಈ ಎರಡು ವರ್ಷದ ಲಾಭ ಅಂದ್ಕೊಳ್ತೀನಿ.
ಓಕೆ. ಈಗ
ಆಮೇಲೆ ಮುಂದೆ
ಹಾಂ,
ಮುಂದೆ ಈಗ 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 ಒಂದು ಹಂತಕ್ಕಿದ್ದೇವೆ. ನಾನು ಇಲ್ಲೇ ಪಕ್ಕದಲ್ಲೇ ಮುನ್ನೂರಿಂದ ನಾಲ್ಕುನೂರು ಕುರಿಗಳನ್ನು ಇದು ಮಾಡುವಂಥ ಶೆಡ್ಡನ್ನು ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡ್ತಾ ಇದ್ದೇನೆ, ಗುರಿ ಇಟ್ಕೊಂಡಿದ್ದೇನೆ.
ಒಂದು ಗುರಿ ಇಟ್ಕೊಂಡಿದ್ದೀರ ನಾನು.
ಆಲ್ರೆಡಿ ವರ್ಕ್ ಕೂಡ ಸ್ಟಾರ್ಟ್ ಮಾಡಿದ್ದೇನೆ.
ಓಕೆ.
ಅಲ್ಲಿ ಏನಾಗುತ್ತೆ, ನಾರಿ ಸುವರ್ಣ ಒಂದು ನೂರು ಕುರಿ ಇದ್ದರೆ, ಸೊ ಇವತ್ತು ಲೋಕಲ್ ಇದ್ದಾವೆ, ಲೋಕಲ್ ಎಳಗ ಕೆಂಗುರಿ ಇವೆಲ್ಲ ಬರ್ತವೆ.
ಹ್ಞೂ ಹ್ಞೂ
ಅವರು ಅವಕ್ರದ್ದು ವ್ಯತ್ಯಾಸಗಳ ಕಂಪ್ಯಾರಿಸನ್ ನೋಡಿದಾಗ ಏನಾಗುತ್ತೆ, ಒಂದು ನೂರು ಕುರಿ ನಾರಿ ಸುವರ್ಣ ತಗೊಳ್ಳೋಣ, ಇನ್ನು ನೂರು ಕುರಿ ಲೋಕಲ್ ನಾಟಿ ಕೆಂಗುರಿ ಆಗಿರ್ಬೋದು, ಎಳಗಾಗಿರ್ಬೋದು, ಡೆಕ್ಕನಿ ಆಗಿರ್ಬೋದು, ಈ ತಳಿಗಳನ್ನು ತಗೊಂಡಾಗ ನಾರಿ ಸುವರ್ಣಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇದೆ ಅನ್ನೋದನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಯಾಕಂತಂದರೆ ನಾಟಿ ಕುರಿಯ ಡಿಮೆರಿಟ್ಸ್ ಬಗ್ಗೆನೂ ಮಾತಾಡಬೇಕಾಗುತ್ತೆ. ಇವತ್ತು ನಾಟಿ ಕೆಂಗುರಿ ಮತ್ತು ವರ್ಷಕ್ಕೆ ಒಂದು ಸತಿ ಮರಿ ಹಾಕ್ತವೆ, ಇಲ್ಲ ದೀಡ್ ವರ್ಷಕ್ಕೆ ಟೂ ಟೈಮ್ಸ್ ಮರಿ ಹಾಕುವಂಥವು ಇದ್ದಾವೆ, ಇಲ್ಲ ಎರಡು ವರ್ಷಕ್ಕೆ ಮೂರು ಮೂರು ಟೈಮು ಕೂಡ ಮರಿ. ಅಂದರೆ ಅಲ್ಲಿ ಏನಾಗುತ್ತೆ, ಕುರಿಗಾರ ಯಾವುದೇ ಥರ ನೇರವಾಗಿ ಅದರ ಸರಿಯಾದ ಮ್ಯಾನೇಜ್ಮೆಂಟ್ ಇಲ್ಲದೆ ಕಾರಣಕ್ಕೆ ನೂರು ಕುರಿ ಇರ್ತವೆ, ಒಂದು ಅಥವಾ ಎರಡು ಟಗರು ಇರ್ತವೆ, ಯಾವುದು ಕ್ರಾಸ್ ಆಯಿತು ಯಾವ್ದು ಬಿಡ್ತು ಸರಿಯಾದ ಅವರು ಅವ್ರದ್ದು ಅಬ್ಸರ್ವೇಷನ್ ಇರೋದಿಲ್ಲ.
ಹ್ಞೂ ಹಾಂ
ಹೀಗಾಗಿ ಅಲ್ಲಿ ಏನಾಗುತ್ತೆ, ಯಾವ್ದು ಕಟ್ಟ ಒಂದೊಂದು ಕಟ್ಟುತ್ತೆ, ಒಂದೊಂದು ಬಿಡುತ್ತೆ. ಸೊ ನಮ್ಮಲ್ಲಿ ಸ್ಟಾಲ್ ಫೀಡಿಂಗ್ದಲ್ಲಿ ಏನಾಗುತ್ತೆ, ಕಂಪಲ್ಸರಿ ಯಾವ್ದು ಕ್ರಾಸಿಗೆ ಬಂದಿದೆ, ಯಾವ ಥರ ಮಾಡಬೇಕು, ನಾವು ಕಂಪಲ್ಸರಿ ಮುಂದೆ ನಿಂತು ನಾವು ಕ್ರಾಸ್ ಮಾಡೋದ್ರಿಂದ ನಮ್ಮಲ್ಲಿ ಡೇಟ್ಗಳು ವ್ಯತ್ಯಾಸ ಆಗೋದಿಲ್ಲ. ಸೊ ಸರಿಯಾಗಿ
ಈಗ ಕುರಿ ತೊಗೊಂಡು ಬಂದಿದ್ದೀನಿ ಅಂತ ಹೇಳಿದರೆ ಇದು ಎಲ್ಲಿ ಸಿಗತ್ತೆ ಇವಾಗ ಯಾರಾದರೂ ತಗೋಬೇಕಂದ್ರೆ?
ಹಾಂ ಹಾಂ ಇದು ಪಲ್ಟನಿನ ನಿಮ್ಕರ್ ಇನ್ಸ್ಟಿಟ್ಯೂಟ್ ಅಂತ ಇದೆ.
ಪಲ್ಟನ್ ಅಂದರೆ ಯಾವುದು?
ಪಲ್ಟನ್ ಮಹಾರಾಷ್ಟ್ರದ ಪಲ್ಟನ್ ಇನ್ಸ್ಟಿಟ್ಯೂಟ್ ಅಲ್ಲಿ ಈ ತಳಿ ಮೂಲತಃ ಅವರು ಅದನ್ನು ಅವರೇ ಇದನ್ನ ಸಂವರ್ಧನೆ ಮಾಡಿದ್ದು, ತಳಿ ಸಂವರ್ಧನೆ ಮಾಡಿದ್ದು.
ಮಹಾರಾಷ್ಟ್ರದ ಪಲ್ಟನ್.
ಈ ಒಂದು ನಾರಿ ಸುವರ್ಣದಲ್ಲಿ ಐದು ತರ ಇದು ಕೂಡಿದಾವೆ, ಜೀನ್ಸ್ ಸೇರಿದಾವೆ.
ಹ್ಞೂ
ಯಾವುದು? ಕರ್ನಾಟಕದ ಬನ್ನೂರು, ಮಹಾರಾಷ್ಟ್ರದ ಮಾಡ್ಗ್ಯಾ, ಇಸ್ರೇಲದ ಆವಾಸಿ, ಪಶ್ಚಿಮ ಬಂಗಾಳದ ಗೇರೋಲಾ, ಆಮೇಲೆ ನಮ್ಮ ಮೂಲ ಕರ್ನಾಟಕದ ಮೂಲತಃ ಡೆಕ್ಕನಿ ಅಂತಕ್ಕಂಥ ಐದು ತಳಿಗಳನ್ನ ಸೇರಿ ಇದು ನಾರಿ ಸುವರ್ಣ ಆಗಿದೆ.
ಹಾಂ ಹಾಂ
ಎಕ್ಸಾಂಪಲ್ ನೋಡಿದಾಗ ಆವಾಸಿ ಅನ್ನೋದು ಎರಡರಿಂದ ಮೂರು ಲೀಟರ್ ಹಾಲು ಕೊಡುತ್ತೆ. ಸೊ ಅದಕ್ಕೆ ಹಾಲಿನ ಅಂಶ ಜಾಸ್ತಿ ಆಗ್ಲಂತೆ ಇಸ್ರೇಲದ ಆವಾಸಿ ಅಂತ ತಗೊಂಡಿದ್ದಾರೆ.
ಓಕೆ.
ಆಮೇಲೆ ಮಾಂಸ ರುಚಿಯ ಬರ್ಲಿ ಅಂತ ಕರ್ನಾಟಕದ ಬನ್ನೂರನ್ನ ತಗೊಂಡಿದ್ದಾರೆ.
ಹಾಂ ಈಗ
ಇನ್ನು ಪಶ್ಚಿಮ ಬಂಗಾಳದ ಗೆರೋಲ್ ಅಂತ ಎರಡು ಮೂರು ಮರಿ ಹಾಕುತ್ತೆ.
ಹಾಂ
ಸೊ ಗೆರೋಲ ಅಂತೇಳಿ ಅದೊಂದು ಜೀನ್ಸ್ ತಗೊಂಡಿದ್ದಾರೆ.
ಓಕೆ.
ಸ್ವಲ್ಪ ಹೈಟು ವೇಟು ಬರಲಿ ಅಂತೇಳಿ ಮಹಾರಾಷ್ಟ್ರದ ಮಾರಿಗಾ ತಗೊಂಡಿದ್ದಾರೆ.
ಹಾಂ
ಆಮೇಲೆ ನಮ್ಮ ವಾತಾವರಣಕ್ಕೆ ಹೊಂದಿಕೊಳ್ಳುವಂಥ ಮೂಲ ತಳಿ ಡೆಕ್ಕನಿ, ಉಣ್ಣಿಗುರಿ ಅಂತಾರೆ.
ಹ್ಞೂ ಹ್ಞೂ
ಅದಕ್ಕೆ ನಾವು ನಾಟಿ ಕುರಿನ ಅಂತೀವಿ. ನಮ್ಮ ಉತ್ತರ ಕರ್ನಾಟಕ ಮತ್ತು ಮಾ ಮಧ್ಯ ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ಕಂಡು ಬರ್ತಕ್ಕಂಥ ತಳಿ ಇದ್ರೆ ಅದು ಡೆಕ್ಕನಿ.
ಹಾಂ
ಸೊ ಆ ಮೂಲ ತಳಿನ ಸಿಕ್ಸ್ಟಿ ಪರ್ಸೆಂಟ್ ತಗೊಂಡು ಇವನ್ನೆಲ್ಲವನ್ನು ಹತ್ತತ್ತು ಪರ್ಸೆಂಟ್ ತಗೊಂಡು ನಾರಿ ಸುವರ್ಣ ತಳಿಯನ್ನ ಸಂವರ್ಧನೆ ಮಾಡಿದ್ದಾರೆ. ಒಳ್ಳೆಯ ರಿಸಲ್ಟ್ ಇದೆ.
ಹ್ಞೂ
ಕರ್ನಾಟಕದಲ್ಲಿ ಹತ್ತು ಕುರಿಗೆ ಅತಿ ಹೆಚ್ಚು ಮರಿಗಳನ್ನ ತೆಗ್ ತೆಗೆದಿರೋದು ನಾನು ಇಪ್ಪತ್ತು, ನಾನು ಹೆಮ್ಮೆಯಿಂದ ಹೇಳ್ಕೋಬಹುದು, ಇಪ್ಪತ್ತೊಂಬತ್ತು ಮರಿಗಳು ಬಂದಿದಾವ ಅಂತೇಳಿ.
ಓಹೋ
ಸೊ ಆ ಕಾರಣಕ್ಕಾಗಿ ಮೊನ್ನೆ ಫೆಬ್ರವರಿಲಿ ರಾಜ್ಯ ಸರ್ಕಾರ ನನಗೆ ಶ್ರೇಷ್ಠ ಪಶುಪಾಲಕ ಅಂತೇಳಿ ರಾಜ್ಯ ಪ್ರಶಸ್ತಿಯನ್ನ ನೀಡಿತು.
ಓಹೋ.
ಅದೊಂದು ಒಳ್ಳೆ ವಿಚಾರ.
ಈಗ ಆಹಾರ ಪದ್ಧತಿ ಹೇಳ್ಕೊಡ್ತಾರೆ ಯಾವ ಥರ?
ಆಹಾರ ಪದ್ಧತಿ ಅಂತಂದ್ರೆ ನಾವು ಆ, ಆಂತರಿಕವಾಗಿ ಸಿಗ್ತಕ್ಕಂಥ, ಈಗ ನಮ್ಮಲ್ಲಿ ತೋಟದಲ್ಲಿ ಏನೇನು ಬೆಳ್ಕೊ ಒಣಮೇವಾಗಿ ಆಮೇಲೆ ಹಸಿಮೇವಾಗಿ ಯೂಸ್ ಮಾಡ್ತೇವೆ. ಎರಡು ಹೊತ್ತು ಹಸಿಮೇವು, ಎರಡು ಹೊತ್ತು ಒಣಮೇವಾಗಿ ಯೂಸ್ ಮಾಡ್ತೀವಿ.
ಹ್ಞೂ
ಒಣಮೇವು ಅಂತಂದ್ರೆ ತೊಗರಿ ಹೊಟ್ಟು. ತೊಗರಿ ಹೊಟ್ಟನ್ನು ನಾವು ಇಂಪೋರ್ಟ್ ಮಾಡಿ ಮಾಡ್ಕೊಳ್ಳೇಬೇಕು. ಯಾಕಂದ್ರೆ ನಮ್ಮ ವಾತಾವರಣ ಕೃಷಿ, ನಮ್ಮದು ಇರಿಗೇಷನ್ ಲ್ಯಾಂಡ್, ಅತಿ ಹೆಚ್ಚು ನೀರಾವರಿ ಇರ್ತಕ್ಕಂಥ ಪ್ರದೇಶ.
ಹ್ಞೂ ಹ್ಞೂ
ಹೀಗಾಗಿ ಒಣಮೇವನ್ನ ಇಲ್ಲಿ ಒಣ ಬೇಸಾಯದಲ್ಲಿ ಬೆಳೀತಕ್ಕಂಥ ಮೇವನ್ನು ನಾವು ಬೆಳೆಯೋದಿಲ್ಲ.
ಹ್ಞೂ
ಹೀಗಾಗಿ ನಾವು ಶಾಪುರು, ಯಾದಗಿರಿ, ಆಮೇಲೆ ಸುರಪುರು ಅಲ್ಲಿರ್ತಕ್ಕಂಥ ಅವುಗಳನ್ನ ತೊಗರಿ ಹೊಟ್ಟನ್ನ ಇಂಪೋರ್ಟ್ ಮಾಡಿಕೊಂಡು ಒಣಮೇವಾಗಿ ಯೂಸ್ ಮಾಡ್ತೀವಿ. ಆಮೇಲೆ ಜೋಳದ ಕಡ್ಡಿ, ಜೋಳದ ಮೇವು ಸಿಗುತ್ತೆ, ಒಣ ಮೇವು ಸಿಗುತ್ತೆ.
ಹ್ಞೂ
ಆಮೇಲೆ ಶೇಂಗಾದ ಬಳ್ಳಿ ಸಿಗುತ್ತೆ, ಆಮೇಲೆ ಸೋಯಾಬೀನ್ ಹೊಟ್ಟು ಸಿಗುತ್ತೆ.
ಹ್ಞೂ
ಸೊ ಇವನ್ನೆಲ್ಲ ಒಣಮೇವಾಗಿ ಯೂಸ್ ಮಾಡ್ತೀವಿ. ಆಮೇಲೆ ಜೋಳದ ಸೊರಗು ಅಂತ ಬರುತ್ತೆ, ತನೆ ಹಿಡಿದ್ಮೇಲೆ ತನೆ ಒಂದ್ ಕಡೆ ಕಾಳಕ್ಕೆ ಒಂದ್ ಕಡೆ ಹೊಟ್ಟು ಬರುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ಅದನ್ನು ಯೂಸ್ ಮಾಡ್ತೀವಿ. ಇನ್ನು ಹಸಿಮೇವಾಗಿ ರೇಷ್ಮೆ, ಹೆಡ್ ಲೂಸರ್, ಕುದುರೆ ಮೆಂತೆ, ಜೋಳ, ನೇಪಿಯರ್, ಚೊಗಚಿ, ಕಬ್ಬು,
ಇವಾಗ ಈಗ ಹೇಳಿದ್ರಲ್ಲ, ಈಗ ನಿಮ್ಮದು ಗದ್ದೆ ಇದೆ, ನೀವು ತಂದು ಇದಕ್ಕೆ ಫೀಡಿಂಗ್ ಮಾಡ್ತೀರಾ. ಈಗ ಎಷ್ಟೋ ಜನರಿಗೆ ಹೆಂಗಿರತ್ತೆ, ಅವ್ರಿಗೆ ಗದ್ದೆ ಇರಲ್ಲ, ಜಾಗ ಇರಲ್ಲ, ಅವ್ರಿಗೆ ಆಹಾರನ ಯಾವ ಥರ ತರಿಸ್ಕೋಬೇಕಾಗತ್ತೆ?
ಇಲ್ಲದೆ ಇರೋರು ಏನು ಮಾಡೋದು? ಹಾಂ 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 ಹೇಳ್ ಸರ್ ಇಲ್ಲಿ ನೋಡಿ, ಕುರಿ ಸಾಗಾಣಿಕೆ ಮಾಡ್ಬೇಕಂದ್ರೆ ಎಷ್ಟೋ ಹಂಬಲ ಇರುತ್ತೆ. ಸೊ ಅವ್ರ ಕಡೆ ಸರಿಯಾದ ಭೂಮಿನೋ ಅಥವಾ ಏನೋ ಈಗ ಅಂದ್ರೆ ಭೂಮಿ ಇಲ್ಲದೆ ಇರೋರು ಏನ್ ಮಾಡ್ಬೇಕಂತಂದ್ರೆ ಸವಲತ್ತುಗಳು ಇರೋದಿಲ್ಲ, ಅಂಥವ್ರು ಮಾಡ್ಬೋದು.
ಸವಲತ್ತು ಇರಲ್ಲ ಅವ್ರಿಗೆ ಅಷ್ಟೊಂದು.
ಏನ್ ಮಾಡ್ಬೋದು ಅಂತಂದ್ರೆ ಒಣ ಮೇವು ಇಂಪೋರ್ಟ್ ಮಾಡ್ಕೋಬೇಕು ಕಂಪಲ್ಸರಿ, ಅದನ್ನ ಇಲ್ಲಾಂದ್ರೆ ತಗೊಳ್ಳೇಬೇಕಾಗತ್ತೆ.
ಹ್ಞೂ
ಒಣದೊಂದು ಹಸಿದೊಂದು ಎರಡು ಇದ್ರೆ ಸಾಕು, ಮ್ಯಾನೇಜ್ ಮಾಡ್ಬೋದು. ಹಸಿ ಮೇವು ಹೆಂಗ್ ಮಾಡ್ಬೋದು? ಈಗ ಮೆಕ್ಕೆಜೋಳ ಅಂತ ಬರುತ್ತೆ.
ಹ್ಞೂ
ಮೆಕ್ಕೆಜೋಳ ನಾವು ನಾಟಿ ಮಾಡಿ ಅರವತ್ತರಿಂದ ಅರವತ್ತೈದು ದಿನಕ್ಕೆ ಕಟಾವು ಮಾಡಿ ಮೆಕ್ಕೆಜೋಳ ಹಾ ಹಾಲ್ಗಳು ಬಂದಾಗ ಅಂತ ಮೆಕ್ಕೆಜೋಳನ ತಗೊಂಡು ನಾವು ಅದನ್ನ ಕಟಾವು ಮಾಡಿ ಅದಕ್ಕೆ ಸೈಲೇಜ್ ಅಂತ ಮಾಡಿ ಮಾಡ್ಕೊಂಡ್ರೆ ಯಾವುದೇ ಕುರಿ ಆಗಲಿ ಮೇಕೆ ಆಗಲಿ ಸಮತೋಲನ ಆಹಾರ ಮಾಡೋದು ಭಾಳ ಬೆಟರ್, ಒಳ್ಳೆಯದು.
ಹ್ಞೂ
ಯಾಕಂದ್ರೆ ಸಮತೋಲನ ಇದ್ರೆ ಮಾತ್ರ ನಿಮ್ಗೆ ಸಿಗ್ತಕ್ಕಂಥ ಎಲ್ಲ ಇದುಗಳು ಸಿಗ್ತವೆ.
ಹ್ಞೂ
ಒಂದ್ ವೇಳೆ ನೀವು ಸಮತೋಲನ ಆಹಾರ ಕೊಡದೇ ಇದ್ದಾಗ ಏನಾಗುತ್ತೆ, ಯಾವುದೋ ಒಂದು ರೋಗ ಆಗಿರ್ಬೋದು, ಏನೋ ಒಂದು ಆಗಿರ್ಬೋದು, ಒಂದು ಅಂಶಗಳು ಇದಾದಾಗ ಸರಿಯಾದ ಗ್ರೋತ್ ಬರದೇ ಇರೋ ಕಾರಣಗಳಾಗ್ತವೆ.
ಓಕೆ ಸರ್, ಇವಾಗ ಇದರ ಮಾರುಕಟ್ಟೆ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಅದಕ್ಕಾಗಿ ಮಾರ್ಕೆಟ್ ಅಂತಂದ್ರೆ ನಿಮ್ಗೆ ಶಿರೋಹಿ ಸೌಜತ್ ಬಗ್ಗೆ ಅವಾಗಲೇ ಹಿಂದಿನ ಎಪಿಸೋಡಲ್ಲಿ ಹೇಳಿದೀವಿ ನಾವು. ಯಾಕಂತಂದ್ರೆ ಈ ಶಿರೋಹಿ ಸೌಜತ್ ಅಂತಕ್ಕಂಥದ್ದು ಕುರ್ಬಾನಿ ಬಕ್ರೀದಕ್ಕೆ ಮಾತ್ರ ಸೇಲ್ ಆಗುತ್ತೆ. ಕರ್ನಾಟಕದಾಗ ಅದರದೇ ಅಂತ ಪ್ರತ್ಯೇಕವಾದ ಮಾರುಕಟ್ಟೆ ಇಲ್ಲ. ಹಿಂಗಿರೋದ್ರಿಂದ ಅಲ್ಲಿ ಸೇಲ ನಮಗೆ ಸರಿಯಾದ ಮಾರ್ಕೆಟು ಸಿಗಂಗಿಲ್ಲ, ಮತ್ತು ಅಲ್ಲಿ ನಮಗೆ ದಲ್ಲಾಳಿಗಳ ಮಧ್ಯವರ್ತಿಗಳಿಂದ ನಾವು ಲಾಸ್ ಆಗುವಂಥ ಚಾನ್ಸಸ್ ನೂರಕ್ಕೆ ನೈಂಟಿ ಪರ್ಸೆಂಟ್ ಇದಾವೆ. ಸೊ ಹೀಗಾಗಿ ಈ ನಾರಿ ಸುವರ್ಣ ಹೆಂಗಂತಂದರೆ ಕರ್ನಾಟಕ ಕುರಿ ಅಭಿವೃದ್ಧಿ ನಿಗಮದ ಮೂಲಕ ಇದನ್ನು ಅವರೇ ಇಂಪ್ಲಿಮೆಂಟ್ ಮಾಡಿ ನಮ್ಮ ಕಡೆ ಕುರಿಗಾರ ಕಡೆ ಐದು ಸಾವಿರದಂಗೆ ತೊಗೊಂಡು ರೈತ ಇಪ್ಪತ್ತೈದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರದಂಗೆ ನಮ್ಮ ಹತ್ರ ತೊಗೊಂಡು ಕುರಿಗಾರಿಗೆ ಐದು ಸಾವಿರದಂಗೆ ಸಬ್ಸಿಡಿ ಮುಖಾಂತರ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಹೆಂಗಂತಂದ್ರೆ ಕಳೆದ ಹದಿನೈದು ವರ್ಷದ ಹಿಂದ್ಗಡೆ ಕರ್ನಾಟಕದ ಎಲ್ಲ ಕುರಿಗಳು ಡೆಕ್ಕನಿ ಉಣ್ಣಿ ಗುರಿ ಅಂತಿದ್ವು, ಪ್ಯೂರ್ ನಾಟಿ. ಐದು ವರ್ಷದ ಹಿಂದ್ಗಡೆ ಎಳಗ ಮತ್ತು ಕೆಂಗರಿ ಅಂತಕ್ಕಂಥ ಎರಡು ಟಗರುಗಳನ್ನ, ಅವೆಲ್ಲ ಎರಡು ಹೈಬ್ರಿಡ್ ಅವು, ಆ ತಳಿಗಳನ್ನ ತಂದು ಇದಕ್ಕೆ ಮಾಡಿದಾಗ ಡೆಕ್ಕನಿ ಕ್ರಾಸ್ ಮಾಡಿದಾಗ ಏನಾಯಿತು, ಹದಿನೈದು ವರ್ಷ ಕ್ರಾಸ್ ಆಗಿ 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 ತನ್ನ ಮೂಲತನ ಎಲ್ಲ ಕಳ್ಕೊಂಡ ಇವತ್ತು ಥ್ರೋಟ್ ಒಂದು ಕೋಟಿ ಎಂಬತ್ತೆರಡು ಲಕ್ಷ ಕುರಿಗಳೆಲ್ಲ ಹೈಬ್ರಿಡ್ ಆಗಿದಾವೆ, ಥ್ರೋಟ್ ಎಲ್ಲ ಹೈಬ್ರಿಡ್ ಇದಾವೆ. ಹೀಗಾಗಿ ಇನ್ನು ಸರ್ಕಾರದ ಮೂಲ ಉದ್ದೇಶ ಅವೆಲ್ಲ ಅದು ಒಂದೊಂದು ಮರಿ ಹಾಕುತ್ತೆ, ಇದು ಎರಡು ಮೂರು ಮರಿ ಹಾಕುತ್ತೆ. ಸೊ ಅದಕ್ಕಾಗಿ ನಾವು ಸಡನ್ನಾಗಿ ಒಂದು ಕೋಟಿ ಆ ಕುರಿಗಳನ್ನ ತೆಗೆದು ನಾರಿ ಸುವರ್ಣ ಎಲ್ಲರಿಗೂ ಮಾಡೋಕ್ಕೂ ಆಗೋದಿಲ್ಲ. ಹೀಗಾಗಿ ಸರ್ಕಾರ ಏನು ಮಾಡ್ತಾ ಇದೆ, ಹದಿನೈದು ವರ್ಷದಿಂದ ಅವಾಗ ಹೆಂಗೆ ಎಳಗು ಟಗರು ತಂದು ಕ್ರಾಸ್ ಆಗಿ ಹದಿನೈದು ವರ್ಷಕ್ಕೆ ಥ್ರೋಟ್ ಕನ್ವರ್ಟ್ ಆದ್ವಲ್ಲ, ಆ ಥರ ಇನ್ನು ಹದಿನೈದು ವರ್ಷ ಹತ್ತರಿಂದ ಹದಿನೈದು ವರ್ಷ ಸರ್ಕಾರನೇ ನಾರಿ ಸುವರ್ಣ ಗಂಡು ಟಗರುಗಳನ್ನು ತಗೊಂಡೋಗಿ ಲೋಕಲ್ ಇರ್ತಕ್ಕಂಥ ಕುರುಗಾರಿ ಕೊಡೋದ್ರಿಂದ ಇದು ಕ್ರಾಸ್ ಆಗಿ ಇನ್ನು ಹದಿನೈದು ವರ್ಷಕ್ಕೆ ನಾರಿ ಸುವರ್ಣ ಬರಲಿ ಅನ್ನೋ ಸದುದ್ದೇಶದಿಂದ ಸರ್ಕಾರ ಇವತ್ತು ಏನು ಮಾಡ್ತಾ ಇದೆ ಅಂದರೆ ಪ್ರತಿ ಜಿಲ್ಲೆಗಳಲ್ಲೂ ನಾರಿ ಸುವರ್ಣ ತಗೊಂಡು ಪ್ರತಿ ಜಿಲ್ಲೆಗಳಲ್ಲಿ ಕೊಡಬೇಕು. ಸೊ ಹೀಗಾಗಿ ನಾನು ಮೊನ್ನೆ ಹಾವೇರಿ ಜಿಲ್ಲೆಗೆ ಇಪ್ಪತ್ತ್ಮೂರು ಟಗರುಗಳನ್ನು ಕೊಟ್ಟಿದ್ದೇನೆ. ಸೊ ಇಪ್ಪತ್ತೈದರಂಗೆ ಕೊ ಇಪ್ಪತ್ತರಿಂದ ಇಪ್ಪತ್ತೈದಂಗೆ ಸಾವಿರ ರೇಟ್ ಇರುತ್ತೆ. ಸೊ ಆ ರೇಟಲ್ಲಿ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಈಗೇನಾಗುತ್ತೆ, ಇದೇ ಥರ ಮಾಡಿದಾಗ ಮುಂದೊಂದು ನಮ್ಗೆ ಒಳ್ಳೆ ಮಾರ್ಕೆಟ್ ಸಿಗುತ್ತೆ.
ಹ್ಞೂ ಹ್ಞೂ
ಸಪೋಸ್ ಹತ್ತು ವರ್ಷ ಆದಮೇಲೆ ಲೋಕಲ್ ಮಾರ್ಕೆಟ್ ಅಂತೂ ಇದ್ದೇ ಇರುತ್ತೆ. ಸೊ ಇನ್ನೊಂದು, ದಲ್ಲಾಳಿಗಳ ಮುಖಾಂತರ ನಾವು ಮಧ್ಯವರ್ತಿಗಳನ್ನು ಹೋಗಲಾಡಿಸುವಂಥ ಕೆಲಸ ಮಾಡ್ಬೇಕು. ಸೊ ಇವತ್ತು ಕುರಿಕಾಯಿ ಕುರುಬ ಆಗಿರ್ಬೋದು, ರೈತ ಆಗಿರ್ಬೋದು, ಸೊ ಲಾಸ್ ಯಾಕೆ ಆಗ್ತಾ ಇದ್ದಾರೆ ಮಧ್ಯವರ್ತಿಗಳಿಂದ. ಸರ್ಕಾರ ನೋಡಿ ಕಬ್ಬು ಬೆಳೆದ್ರೆ ಬೆಂಬಲ ಬೆಲೆ ಕೊಡುತ್ತೆ. ಇವತ್ತು ಪ್ರತಿಯೊಂದು ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಇದೆ, ರಾಗಿ ಗೋಧಿ ಪ್ರತಿಯೊಂದಕ್ಕೂ ಬೆಂಬಲ ಬೆಲೆ ಕೊಡ್ತಾ ಇದೆ. ಆದರೆ ಕುರಿಗಾರಿಗೆ ಎಲ್ಲಿ ಬೆಂಬಲ ಬೆಲೆ ಇದೆ ಹೇಳಿ? ಬೆಂಬಲ ಬೆಲೆ ಇಲ್ಲ.
ಇಲ್ಲ ಇಲ್ಲ.
ನಾನು ಹೇಳೋದು ಸರ್ಕಾರಕ್ಕೊಂದು ಈ ವಿಡಿಯೋ ಮುಖಾಂತರ ಮನವಿ ಮಾಡ್ಕೊಳ್ತೀನಿ. ಯಾಕಂತಂದರೆ ಎಲ್ಲದಕ್ಕೂ ಬೆಂಬಲ ಬೆಲೆ ಕೊಡ್ತೀರಿ, ನಮಗೇನು ಬೆಂಬಲ ಬೆಲೆ ಕೊಡೋದು ಬೇಡ. ಸೊ ನಮ್ಗೆ ನಮ್ಮ ಶ್ರಮಕ್ಕೆ ತಕ್ಕಂಥ ಪ್ರತಿಫಲವಾಗಿ ನಮ್ಗೆ ಸರಿಯಾದ ರೇಟ್ ಸಾಕು ಅಂತಂದರೆ ಇಲ್ಲಿ ಮಧ್ಯವರ್ತಿಗಳು.
ಈಗಾಗಲೇ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ದೀವಿ. ಕೋವಿಡ್ ಇರೋದ ಕಾರಣಕ್ಕೆ ಯುವಕರು ಎಲ್ಲ ಮಾಡ್ತಾ ಇದ್ದಾರೆ, ಶೆಡ್ ನಿರ್ಮಾಣ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಈಗ ಎಷ್ಟೋ ಜನರಿಗೆ ಮಾಹಿತಿ ಇರಲ್ಲ ಇದ್ರ ಬಗ್ಗೆ.
ನಿಜ.
ಅವರಿಗೆ ಯಾವುದೇ ಈ ಕರ್ನಾಟಕದ ಸರ್ಕಾರ ವತಿಯಿಂದ ಏನಾದರೂ ಟ್ರೈನಿಂಗ್ ಇದೆನಾ, ಅಥವಾ ನಿಮ್ಮ ಕಡೆ ಯಾವುದಾದ್ರೂ ಟ್ರೈನಿಂಗ್ ಫೆಸಿಲಿಟಿ ಇದೆನಾ, ತರಬೇತಿ ಶಿಬಿರ ಅದಾದ್ರೂ ಏನಾದರೂ ಇದ್ರೆ ಸ್ವಲ್ಪ ಹೇಳ್ತೀರಾ?
ಈಗ ಕುರಿ ಸಾಕಾಣಿಕೆ ತರಬೇತು ಪ್ರತಿ ಜಿಲ್ಲೆಗಳಿಗೂ ಕರ್ನಾಟಕ ಕುರಿ ಅಭಿವೃದ್ಧಿ ನಿಗಮದಿಂದ ಆಗ್ತಾ ಇದ್ವು. ಕೋವಿಡ್ ಇರೋ ಕಾರಣಕ್ಕಾಗಿ ಆನ್ಲೈನ್ ಅಲ್ಲಿ ಮಾಡ್ತಾ ಇದ್ದಾರೆ. ಗೂಗಲ್ ಮೀಟ್ ಆಗಿರ್ಬೋದು, ಜೂಮ್ ಆಗಿರ್ಬೋದು ಮಾಡ್ತಾರೆ. ಸೊ ಅಲ್ಲ ಅದರಲ್ಲೂ ಕೂಡ ಸದುಪಯೋಗ ಪಡಿಸ್ಬೋದು. ಈಗ ನಮ್ಮದೇ ಆದಂಥ ಚಾನಲ್ ಇದಾವೆ. ಈಗ ನಂದು ರಾಯಣ್ಣ ಆಡು ಸಾಗಾಣಿಕೆ ಕೇಂದ್ರ ಮತ್ತು ತರಬೇತಿ ಕೇಂದ್ರ ಅಂತ ನಂದು ಓನ್ ಚಾನಲ್ ಇರೋದ್ರಿಂದ ಸೊ ನಾವು ಅಲ್ಲೂ ಕೂಡ ಕೊಡ್ತೀವಿ.
ಹ್ಮ್
ಇನ್ನು ನಿಗಮದ ವತಿಯಿಂದ ಆಮೇಲೆ ನಮ್ಮ ಒಂದು ಹಾಲು ಮತ ಮಹಾಸಭಾ ಮತ್ತು ಸಂಗೊಳ್ಳಿ ರಾಯಣ್ಣ ಯುವ ಜಾಗೃತಿ ಅಂತ ಒಂದು ಸಂಘಟನೆ, ರಾಜ್ಯವ್ಯಾಪಿ ಸಂಘಟನೆ ಇದೆ.
ಹ್ಮ್ ಹ್ಮ್
ಸೊ ಅದರ ಒಂದು ಅಂಡರ್ದಲ್ಲಿ ಅಡಿಯಲ್ಲಿ ನಾವು ಪ್ರತಿ ಜಿಲ್ಲೆಯಲ್ಲೂ ಕೂಡ ಒಂದು ದಿನ ಅಥವಾ ಎರಡು ದಿನದ ತರಬೇತಿ ಕಾರ್ಯಾಗಾರಗಳನ್ನು ಹಾಕ್ತಿ ಕೊಡ್ತೀವಿ. ಅದ್ರ ಜೊತೆ ಸರ್ಟಿಫಿಕೇಟ್ ಕೊಡ್ತೀವಿ ಮತ್ತೆ ಪ್ರಾಜೆಕ್ಟ್ ರಿಪೋರ್ಟ್ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಸ್ವಲ್ಪ ಅಮೌಂಟ್ ಏನು ಸ ಹೊರಗಡೆ ಕಮರ್ಷಿಯಲ್ ಆಗಿ ಯಾವುದೇ ಥರದ ಫೀಸನ್ನು ಸಿಕ್ಕಾಪಟ್ಟೆ ಕೊಡೋದಿಲ್ಲ. ಇನ್ನು ಐದುನೂರು ಒಂದು ಸಾವಿರ ಇರುತ್ತೆ.
ಹಾಂ ಹಾಂ ಹಾಂ
ಇದ್ರ ಮುಖಾಂತರ ಅಲ್ಲಿ ಖರ್ಚು ವೆಚ್ಚಕ್ಕೆ ಅಲ್ಲಿ ಹೊಂದಾಣಿಕೆ ಆಗಲಿ ಅಂತೇಳಿ ಆ ಮುಖಾಂತರ ಇದೆಲ್ಲರಿಗೂ ಸದುಪಯೋಗ ಆಗಲಿ ಅಂತೇಳಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ನಾವು ಇಪ್ಪತ್ತೈದು ಜಿಲ್ಲೆಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ.
ಆಗಲಿ ಅಂತ ಹೇಳ್ಬಿಟ್ಟು.
ಆಲ್ರೆಡಿ ಈಗ ರಾಯಚೂರಾಗಿದೆ, ಮುಂದೆ ಬರ್ತಕ್ಕಂಥ ಚಿತ್ರದುರ್ಗ ಇದೆ, ತುಮಕೂರು ಇದೆ, ಹಾವೇರಿ ಇದೆ, ಗದಗಿದೆ, ಬಿಜಾಪುರ ಇದೆ. ಇಷ್ಟನ್ನ ಸದ್ಯಕ್ಕೆ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ರೀಚ್ ಮಾಡುವಂತ ಕೆಲಸ ಮಾಡ್ತಾ ಇದ್ದೇನೆ, ಮಾಡ್ಬೇಕಂತೇಳಿ. ಸೊ ನನ್ನ ಯೂಟ್ಯೂಬಲ್ಲಿ ಡೇಟು ಟೈಮಿಂಗ್ ಎಲ್ಲ ನಾನು ಅನೌನ್ಸ್ ಮಾಡ್ತಾ ಇರ್ತೇನೆ. ಸೊ ಫಾಲೋ ಅಪ್ ಮಾಡೋರಿಗೆ ಆಟೋಮೆಟಿಕ್ ಆಗಿ ಗೊತ್ತಾಗುತ್ತೆ.
ಇವಾಗ ಲೋನ್ ವಿಷಯಕ್ಕೆ ಬಂದರೆ ನಿಮ್ಮ ಅಭಿಪ್ರಾಯ ಯಾವ ಥರ ಲೋನ್ ಅಪ್ಲೈ ಮಾಡಬೇಕು ಅಂತ?
ಹಾ, ಲೋನ್ ಎಲ್ಲಿ ತಗೋಬಹುದು? ಈಗ ಒ ಬಿ ಸಿ ಇದೆ, ಹಿಂದುಳಿದ ವರ್ಗದಲ್ಲಿ ಲೋನ್ ಸಿಗುತ್ತೆ, ದೇವರಾಜ ಅರಸು ನಿಗಮದಲ್ಲಿ ಲೋನ್ ಸಿಗುತ್ತೆ, ಅಂಬೇಡ್ಕರ್ ನಿಗಮದಲ್ಲಿ ಲೋನ್ ಸಿಗುತ್ತೆ. ಈ ನಿಗಮದ ಮುಖಾಂತರ ಕುರಿ ಅಭಿವೃದ್ಧಿ ನಿಗಮದಲ್ಲಿ ಲೋನ್ ಸಿಗುತ್ತೆ. ಸೊ ಇಲ್ಲಿ ಅಲ್ಲೆಲ್ಲ ತಗೋಬೇಕಂತಂದ್ರೆ ಸರ್ಕಾರ ಯಾವಾಗ ಅಪ್ಲಿಕೇಶನ್ ಕರೆಯುತ್ತೆ ಅವಾಗ ಅಪ್ಲಿಕೇಶನ್ ಹಾಕ್ಬೇಕು, ಅವ್ರು ಆಯ್ಕೆ ಮಾಡ್ತಾರೆ, ಅವಾಗ ಸಿಗುತ್ತೆ. ಸಪೋಸ್ ನಾವು ಹೇಳಿದಾಗ ಸಿಗಲೇ ಇಲ್ಲ ಅನ್ನೋ ಕಾರಣಕ್ಕೆ ಏನ್ ಮಾಡ್ಬೇಕು, ನಮ್ಮ ಹೊಲದ ಉತ್ತಾರಗಳನ್ನ ಐದು ಎಕರೆನೋ ಆರು ಎಕರೆನೋ ಹತ್ತು ಎಕರೆ ಉತ್ತಾರಗಳನ್ನ ತಗೊಂಡು ಹೋಗಿ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಮಾಡಿ ಲೋಕಲ್ ನಿಮಗೆ ನಿಮ್ಮದೇ ಸಮೀಪದಲ್ಲಿರುವಂಥ ಶಾಖೆ, ನಿಮ್ಮ ಟ್ರಾನ್ಸಾಕ್ಷನ್ ನಿಮ್ದು ಅವರು ನೀವು ಒಳ್ಳೆ ಟ್ರಾನ್ಸಾಕ್ಷನ್ ನಿಮ್ಮ ಡಿಪೆಂಡ್ ಅಪಾನ್ ನಿಮ್ಮ ಟ್ರಾನ್ಸಾಕ್ಷನ್ ಯಾವ ಥರ ಆ ಥರ ಆಧಾರದ ಮೇಲೆ ಲೋನ್ ಕೊಡ್ತಾರೆ, ತಗೋಬಹುದು. ಅದಕ್ಕೆ ಯಾವುದೇ ಥರ ಸಬ್ಸಿಡಿ ಇರೋದಿಲ್ಲ, ಅದನ್ನು ತಗೋಬಹುದು. ಇಲ್ಲ ಅಂತಂದ್ರೆ ಈಗ ಅಷ್ಟು ಬಿಟ್ಟರೆ ನೀವು ಹಿಂದುಳಿದ ವರ್ಗ ಏನು ಇದಾವೆ ಹಿಂದೆ ಇಲ್ಲಿ ಎಲ್ಲ ತೊಗೋಬೋದು. ಇಲ್ಲ ಪರ್ಟಿಕ್ಯುಲರ್ ಆಗಿ ಬೇಕೇ ಬೇಕಂತಂದರೆ ಸರ್ಕಾರ ಯಾವಾಗ ಕರೆಯುತ್ತೋ ಅವಾಗ ತೊಗೋಬೇಕು. ಅರ್ಜೆಂಟ್ ಬೇಕಂದ್ರೆ ಬ್ಯಾಂಕ್ಗೆ ಹತ್ರ ಹೋಗಿ ಈ ಥರ ಪ್ರೊಜೆಕ್ಟ್ ಮಾಡಿದ್ರೆ ತೊಗೋಬೋದು ತಗೋ.
ಇದಷ್ಟು ಇವತ್ತಿನ ಒಂದು ಈ ಗೋಟ್ ಫಾರ್ಮ್ನ ಸಂಪೂರ್ಣ ಮಾಹಿತಿಯನ್ನು ಮಾರುತಿ ಮರಡಿ ಅವರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ನಮ್ಮ ಕಡೆಯಿಂದ ಇವರಿಗೆ ತುಂಬ ಧನ್ಯವಾದಗಳು. ಆಮೇಲೆ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಅವರಿಗೆ ನೀವು ಫೋನ್ ಮಾಡ್ಬೋದು ಅಥವಾ ಅವರ ಇಮೇಲ್ I D ಕೂಡ ನಾನು ಹಾಕಿರ್ತೀನಿ. ಅದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಿಮಗೆ ಯಾವುದೇ ರೀತಿಯಂಥ ಕ್ವಶನ್ ಇದ್ದರೆ ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರ ಕಡೆಯಿಂದ ನೀವು ಸಲಹೆ ಪಡ್ಕೋಬೋದು. ಸರ್, ನಿಮ್ಮ ನಂಬರ್ ನಾನು ಹಾಕಿರ್ತೀನಿ.
ಸರ್, ನನ್ನ ಜಿಮೇಲ್ ಬಂದು Maruti Maradi dot one at Gmail dot com ಅಂತ ಹೇಳಿ. ಇನ್ನು ನಂಬರ್ ಬಂದು ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಒಂಬತ್ತು ಒಂಬತ್ತು ಒಂದು ಒಂದು ಒಂಬತ್ತು ಆರು ಈ ಥರ ಇದೆ. ಸೊ ಯಾರಾದರೂ ತಮಗೆ ಮ ಅಂದರೆ ಡಿ ನಿಮ್ಗೆ ಏನಾದ್ರು ಡೌಟು ಅದು ಏನೋ ಅಂದರೆ ವಾಟ್ಸಪ್ಪಲ್ಲಿ ಆಗಿರ್ಬೋದು ಮತ್ತು ಇಮೇಲಲ್ಲಿ ಆಗ್ಬೋದು. ಸೊ ನಿಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ನನಗೆ ಮೆಸೇಜ್ ಮುಖಾಂತರ ತಿಳಿಸಿ. ಸೊ ಅದನ್ನು ಮುಂದಿನ ಎಪಿಸೋಡಲ್ಲಿ ಅದನ್ನು ತಿದ್ದುವಂಥ ಕೆಲಸ ಮಾಡ್ತೀನಿ.
Okay, thank you.
ಧನ್ಯವಾದ.